ಅಗ್ನಿಗಿರಿ ಮತ್ತೆ ಬೆಳಗಿದರೂ ಬುದ್ಧಿವಂತ ಮಂತ್ರಿ ತನ್ನ ಗಹನ ಗೃಹದಲ್ಲಿ ಇನ್ನೂ ಜೀವಂತನಾಗಿದ್ದ. ಅವನು ಕತ್ತಲೆಯ ಅಂತಿಮ ಶಕ್ತಿಯನ್ನು ಸಂಪೂರ್ಣವಾಗಿ ತನ್ನದಾಗಿಸಿಕೊಳ್ಳಲು ತಯಾರಿ ನಡೆಸುತ್ತಿದ್ದ. ಶೂರ, ಮೀನಾ ಮತ್ತು ರೋಬೋಟಿ ಮಂತ್ರಿಯ ಅಡಗುಸ್ಥಾನವನ್ನು ಹುಡುಕಿದರು, ಒಂದು ಮಂಕುಪಟಲದ ನಡುವೆ ಸುತ್ತುವರಿದ ಉಬ್ಬಿದ ಕಲ್ಲಿನ ಕೋಟೆ. ಅಲ್ಲಿ ಹೃದಯ ಕದ್ದ ಕತ್ತಲೆ ಉಸಿರಾಡುತ್ತಿತ್ತು. ಮನೆಯೊಳಗೆ ಪ್ರವೇಶಿಸಿದಾಗ ಮಂತ್ರಿ ಶೂರನಿಗೆ ನಕ್ಕಾಗ, "ನೀನು ನನ್ನ ಬೆಳಕನ್ನು ಮರಳಿ ತಂದೆ, ಆದರೆ ನೀನು ನನ್ನನ್ನು ನಿಲ್ಲಿಸಲು ಸಾಧ್ಯವಿಲ್ಲ" ಎಂದು ಘರ್ಜಿಸಿದ. ಆಗ ಆ ಕಲ್ಲಿನ ಮಂದಿರ ತಿವಿದ ಬೆಂಕಿಯಿಂದ ತಾಜಾ ಕತ್ತಲೆ ರೂಪಗಳಾಗಿ ಚಕ್ರದಂಥ ತ್ರಾಸಕರಾದ ದ್ರೋಹಿಗಳು ಉದಯಿಸಿದರು. ಶೂರನು ಹೋರಾಟವನ್ನಾರಂಭಿಸಿದ, ಆದರೆ ಈ ಬಾರಿ ಶಕ್ತಿ ಮಾತ್ರ ಸಾಲದೆ, ಆತ ತನ್ನ ಧೈರ್ಯ, ಸ್ನೇಹ ಮತ್ತು ನಂಬಿಕೆಯ ಶಕ್ತಿಯೊಂದಿಗೆ ಹೋರಾಡಬೇಕಾಯಿತು. ರೋಬೋಟಿ ತನ್ನ ದೇಹವನ್ನು ಶೂರನ ರಕ್ಷಣೆಗೆ ತೊಡಗಿಸಿತು. ಮೀನಾ ತನ್ನ ಮನುಷ್ಯ ಶಕ್ತಿಯಿಂದ ಮಂತ್ರಿಯ ತಂತ್ರ ಹಾಳಾಯಿತು. ಬೆಳಕು ಆಕಾಶವನ್ನೇ ತುಂಬಿತು, ಆದರೆ ಈ ಸಾಹಸ ಇನ್ನೂ ಮುಗಿದಿಲ್ಲ. ಶೂರನು ಹೊಸ ಸಾಹಸದತ್ತ ನೋಡುತ್ತಿದ್ದ. ಬಯಸಿದರೆ ಮುಂದಿನ ಭಾಗವನ್ನು ಶೂರನ ಮೌಲ್ಯಯಾತ್ರೆ ಅಥವಾ ಹೊಸ ಶಕ್ತಿಯ ಬೆನ್ನಟ್ಟಿನಲ್ಲಿ ಎಂಬ ತಿರುವಿನಲ್ಲಿದೆ. ಮುಂದಿನ ಭಾಗವನ್ನು ನೋಡಲು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.